ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಹೋಗ್ತಿರುವಂಥ ಜಾಗ ಬಂದ್ಬಿಟ್ಟು ಮಿಣಸೆ ಹತ್ರ ಮೀನಮ್ಮನ ದೇವಸ್ಥಾನ ಅಂತ. ಅಲ್ಲಿ ನಾವೆಲ್ಲರೂ ಹೋಗಿ ಒಂದು ಪೂಜೆಯನ್ನ ಮಾಡಿ ಕುಟುಂಬ ಸಮೇತ ಹೋಗಿ ಬರುವಂಥದ್ದು ವಾಡಿಕೆ ಇದೆ. ಅಂದ್ರೆ ನಮ್ಮ ಅಮ್ಮನ ಕಡೆಯಿಂದ ಅವರೇ ಹೇಳ್ತಾರೆ, ಅಂದ್ರೆ ಎಲ್ಲಿ ಬರುತ್ತೆ ಏನು ಅಂತ ಹೇಳಿ ಹೇಳು.
ಮೀನಮ್ಮನ ಮನೆ ಅಂದ್ರೆ ಅಂಬಳಿಕೆ ಬಸವಣ್ಣ ಅಂತಾರಲ್ಲ, ಅಲ್ಲಿ ಇರೋಂಥ ಸ್ಥಳ, ನದಿ ಹತ್ರ. ಅಲ್ಲಿ ಹೋಗ್ಬಿಟ್ಟು ಯಾವುದು ಅಂತ ತೋರಿಸ್ತೀವಿ.
ಸರಿ, ನಾವಿವಾಗ ಹೊರಡ್ತಿದ್ದೀವಿ ಮನೆಯಿಂದ. ಇವಾಗ ಸಮಯ ಬಂದ್ಬಿಟ್ಟು 9:30 ಆಗ್ತಾ ಇದೆ. ಇವಾಗ ಅಲ್ಲಿ ಹೋಗಿ ಕುಟುಂಬ ಜನರೆಲ್ಲ ಬಂದಿರ್ತಾರೆ, ಹೋಗಿ ಅಲ್ಲೇ ಮಾತಾಡೋಣ ಬನ್ನಿ.
ಸ್ನೇಹಿತರೆ, ನಮ್ಮ ದೇಶ ಭಾರತ ಸಂಪ್ರದಾಯದ ಕಳಶ ಎಂದೇ ಕರೆಯಬಹುದು. ನಮ್ಮ ದೇಶ ನಮ್ಮ ಹೆಮ್ಮೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಶುರು ಮಾಡುತ್ತಿದ್ದೇನೆ, ಬನ್ನಿ.
ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದ್ದೆ, ನಾವೀಗ ಬಂದಿದ್ದೀವಿ, ಈ ಜಾಗಕ್ಕೆ ತಲುಪಿದೀವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ತೋರಿಸ್ತೀನಿ, ಎಲ್ಲ ಕುಟುಂಬದವರೆಲ್ಲ ಬಂದಿದ್ದಾರೆ. ಹೇಗಿರುತ್ತೆ ಏನು ಎಲ್ಲನೂ ನೋಡೋಣ ಬನ್ನಿ. ಇದನ್ನ ಮೀನಮ್ಮನ ಮನೆ ಅಂತ ಹೇಳಿ ನಾವು ಕರಿತೀವಿ. ಅಂಬಳಿಕೆ ಹತ್ರ ಇದು ಬರುತ್ತೆ. ಅಂದ್ರೆ ಮಿಣಸೆಯಿಂದ 1-2 ಕಿಲೋಮೀಟರ್ ಈ ಗದ್ದೆಯಿಂದಾನೇ ಇರೋದು. ಸುತ್ತ ನೀರಿದೆ, ನೀರು ಹರಿದೋಗುತ್ತೆ. ಮಧ್ಯದಲ್ಲಿ ಮಾತ್ರ ಮೀನಮ್ಮ ಇರೋದು, ಅಂದ್ರೆ ಆ ದೇವಿ ಇರೋದು. ಆ ದೇವಿಗೆ ಪೂಜೆ ಮಾಡೋದು ವರ್ಷಕ್ಕೆ ಒಂದು ಸಲ ಈ ಪೂಜೆಯನ್ನ ನಾವು ಮಾಡ್ತೀವಿ. ಹೇಗಿದೆ ಏನು ಅಂತ ತೋರಿಸ್ತೀನಿ. ಹಿಂಗೆ ಹೋಗತ್ತೆ, ನಿಮ್ಗೆ ಕರೆಕ್ಟಾಗಿ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಬೆಳ್ ಮಾಡಿ ತೋರಿಸ್ತಾ ಇದೀನಲ್ಲ, ಇಲ್ಲೂ ನೀರು ಹರಿದೋಗುತ್ತೆ. ಆ ಕಡೆ ಬೆಳ್ ಮಾಡಿ ತೋರಿಸ್ತಾ ಇದೀನಿ, ಆ ಕಡೆನೂ ಹೋಗುತ್ತೆ. ಆದ್ರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ದೇವ್ರು ಮೀನಮ್ಮ. ಈ ದೇವ್ರು ಇಲ್ಲಿರೋದು. ಇಲ್ಲಿ ಸಮಾರಾಧನೆ ಕೂಡ ನಡೆಯುತ್ತೆ, ಕಾರ್ತಿಕೋತ್ಸವ ಕೂಡ ನಡೆಯುತ್ತೆ. ಈ ಜಾಗದಲ್ಲಿ ಬಂದು ಉಳಿದು ಇಲ್ಲೇ, ಅಂದ್ರೆ ರಾತ್ರಿ ಎಲ್ಲ ಇಲ್ಲೇ ಇದ್ದು ಕಾರ್ತಿಕ ಮಾಡಿ ದೀಪೋತ್ಸವವನ್ನು ಹಚ್ಚಿ ಇಲ್ಲೇ ಉಳಿದು ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗುವಂಥದ್ದು ಇಲ್ಲಿ ವಾಡಿಕೆ. ನೀವೇ ಯೋಚನೆ ಮಾಡಿ, ಸುತ್ತ ಕಾಡಿದೆ. ಇಲ್ಲಿ ಒಂಥರ ಕ್ಯಾಂಪಿಂಗ್ ಟೈಪ್ ಇವ್ರು ಮಾಡ್ತಾರೆ. ದೇವರಿಗೆ ಆರಾಧನೆಯನ್ನ ಮಾಡ್ತಾರೆ, ಪೂಜೆಯನ್ನ ಸಲ್ಲಿಸ್ತಾರೆ. ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಇಲ್ಲಿಯ ವಿಶೇಷತೆ ಅಂತ ಅಂದ್ರೆ ಇಲ್ಲೇ ಬಂದು ಹರಿದು ಹೋಗುವಂತ ಈ ನೀರಲ್ಲಿ ನಾವು ಮೊದಲು ಸ್ನಾನ ಮಾಡಿ, ಅಂದ್ರೆ ಮಿಂದೆದ್ದು ದೇವರಿಗೆ ಪೂಜೆ ಮಾಡೋ ಅಂಥದ್ದು. ಆ ನಂತರ ನಾವು ಇಲ್ಲೇ ಅಡಿಗೆ ಮಾಡಿ ದೇವರಿಗೆ ಪ್ರಸಾದ ನೈವೇದ್ಯವನ್ನು ಇಟ್ಟು ನಾವು ಕೂಡ ಊಟ ಮಾಡಿ ಪೂಜೆ ಸಲ್ಲಿಸಿ ಹೋಗೋವಂಥದ್ದು ಇಲ್ಲಿಯ ವಿಶೇಷತೆ ಆಗಿರುತ್ತೆ. ಇನ್ನೂ ಕೂಡ ಹೆಚ್ಚಿನ ವಿಶೇಷತೆ ಇದೆ, ಎಲ್ಲದನ್ನು ನಿಮಗೆ ತೋರಿಸ್ತೀನಿ ಮತ್ತೆ ನಿಮ್ಮ ಜೊತೆ ಹಂಚ್ಕೊಂತೀನಿ. ನೋಡೋಣ ಬನ್ನಿ.
ಹಾಗೆಯೇ ಇಲ್ಲಿ ಸ್ವಲ್ಪ ಮೇಲ್ಗಡೆ ಇಲ್ಲಿ ಇವಾಗ ಮಣ್ಣಿದೆಯಲ್ಲ, ಈ ಜಾಗದಲ್ಲೇ ಅಡುಗೆ ಎಲ್ಲ ಅಂದರೆ ಊಟಕ್ಕೆ ಕೂರೋಂಥ ಜಾಗ. ಇವರು ನಮ್ಮ ನೆಂಟರು ತಮ್ಮ ಮೊಬೈಲಿಗೆ ಪೋಸ್ ಕೊಡ್ತಾ ಇದ್ದಾನೆ. ಇವರೆಲ್ಲ ನಮ್ಮ ದೊಡ್ಡಮ್ಮ, ಆಮೇಲೆ ನಮ್ಮ ಕುಟುಂಬದ ಮಕ್ಕಳು, ನಮ್ಮಮ್ಮ ಅಲ್ಲಿರೋರು ಎಲ್ಲ ಸೇರಿದ್ದಾರೆ. ಏನೋ ಒಂದು ಸಂಭ್ರಮ ಅಂದರೆ ದೇವಿಯ ಆರಾಧನೆ ಮಾಡ್ತಾ ನಾವೆಲ್ಲ ಒಂದು ಸಲ ಜೊತೆಗೆ ಸೇರ್ತೀವಿ. ಈ ಥರನೇ ಹಲವಾರು ಕಡೆಗಳಲ್ಲಿ, ಹಲವಾರು ಗ್ರಾಮ, ಹಲವಾರು ಊರುಗಳಲ್ಲಿ ನಡೆಯುತ್ತೆ. ನಿಮ್ಮ ಊರಲ್ಲೂ ಕೂಡ ಇದೇ ಥರ ಏನಾದರೂ ನೀವು ಕೂಡ ಮಾಡ್ತೀರಾ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಈ ಥರ ಫಂಕ್ಷನ್ಗಳನ್ನ ಮಾಡ್ತೀರಾ ಅಂತ.
ಇವಾಗ ನಿಮಗೆ ದೇವರನ್ನ ತೋರಿಸ್ತೀನಿ ಬನ್ನಿ.
ಇಲ್ಲೇ ಇರೋದು. ಸುತ್ತ ನೀರಿದೆ, ಸುತ್ತ ನೀರು ಪಕ್ಕದಲ್ಲಿ ದೇವಿ ಇರೋದು. ಇಲ್ಲಿಂದಾನೇ ತೋರಿಸ್ತೀನಿ. ಇವಾಗ ನಾನು ಸ್ನಾನ ಮಾಡಿಲ್ಲ, ಅದಕ್ಕೋಸ್ಕರ. ಸ್ನೇಹಿತರೆ, ಇಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಷ್ಟೇ, ಆದರೆ ಮೂಲತಃ ದೇವಿ ಇಲ್ಲಿ ಇರಲಿಲ್ಲ. ಅಂದರೆ ಇದರ ಕೆಳಗಡೆ ಇಲ್ಲಿ ಇವಾಗ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕದಲ್ಲಿಯೇ ಒಂದು ಈಗ ನೀರು ನೆಲೆ ನಿಂತಿದೆ. ಅದರ ನೀರಿನ ಒಳಗಡೆ ಒಂದು ಗುಹೆ ಥರ ಇದೆ. ಆ ಗುಹೆ ಒಳಗೆ ಮೊದಲು ದೇವಿ ಇದ್ದಿದ್ದು. ಆದರೆ ಹೊಸೂರು ಡ್ಯಾಮನ್ನು ಕಟ್ಟಿದ ಕಾರಣ ನೀರು ಇಲ್ಲೇ ನೆಲೆ ನಿಂತಿದ್ದಕ್ಕೆ ಆ ದೇವಿಯ ಗುಂಡಿ ಒಳಗೆ, ಅಂದರೆ ಆ ಗುಹೆ ಒಳಗೆ ನೀರು ಹೋಗಿ ಸಂಪೂರ್ಣವಾಗಿ ಮುಚ್ಚಿದ ಕಾರಣ ಜನರು ದೇವಿಯನ್ನು ಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ವಿಶೇಷತೆ ಏನಂತಂದ್ರೆ ಯಾರೇ ಆಗಲಿ ಸಣ್ಣ ಮಗುನೇ ಆದ್ರೂ ಕೂಡ ಸ್ನಾನ ಮಾಡಿ ಪೂಜೆ ಮಾಡ್ಬೇಕಾಗಿರೋ ವಾಡಿಕೆ ಇಲ್ಲಿ ಇದೇ. ನೀರು ಹರಿದು ಬರುತ್ತೆ, ಹರಿದು ಹೋಗೋಂಥ ನೀರಲ್ಲಿ ನಾವು ಸ್ನಾನ ಮಾಡಿ ಪೂಜೆ ಮಾಡ್ಬೇಕು. ಅದಕ್ಕೋಸ್ಕರ ಇವಾಗ ನಾನು ಸ್ನಾನ ಮಾಡಕ್ ಬಂದಿದ್ದೀನಿ. ಸ್ನಾನ ಮಾಡಿ ದೇವ್ರ ಪೂಜೆನ ಮಾಡೋಣ ಬನ್ನಿ.
ನಾನು ನೀರಿನಲ್ಲಿ ಮುಳುಗಿದ್ದು ಸ್ನಾನನ ಮುಗಿಸ್ದೆ. ಸ್ನಾನ ಹೇಗೋ ಇವಾಗ ಮುಗೀತಲ್ವಾ, ಪೂಜೆ ಮತ್ತು ಈಗ ಅಡುಗೆ ಏನು ಮಾಡ್ತಿದ್ದಾರೆ ಹೋಗಿ ನೋಡೋಣ ಬನ್ನಿ. ಸ್ನಾನ ಮುಗಿಸಿ ಬರೋದ್ರೊಳಗೆ ಅಡುಗೆ ಎಲ್ಲ ರೆಡಿಯಾಗಿತ್ತು. ಅದಕ್ಕೋಸ್ಕರ ಎಲ್ಲ ಪೂಜೆ ಮಾಡಲ್ಲಿ ಹೋಗಿ ಕೂತ್ಕೊಂಡಿದ್ರು. ಬನ್ನಿ, ನಾವು ಪೂಜೆ ಮಾಡಲ್ಲಿ ಹೋಗೋಣ.
ದೇವಿಯ ಸ್ಥಳವನ್ನು ಶುಚಿಗೊಳಿಸಿ ದೇವಿಗೆ ಅಲಂಕಾರವನ್ನು ಮಾಡಿದ್ರು. ನೋಡೋದಕ್ಕೆ ಬಹಳ ಸುಂದರವಾಗಿ ಮತ್ತು ಅದ್ಭುತವಾಗಿ ಕಾಣಿಸ್ತಾ ಇತ್ತು. ದೀಪ ಕೂಡ ಹಚ್ಚಿದ್ರು. ದೇವಿಗೆ ಪೂಜೆ ಶುರುವಾಗಿತ್ತು. ನಾನು ಕೂಡ ಕಾಯಿ ಹೊಡಿತಾ ಇದ್ದೀನಿ ನೋಡಿ. ದೇವಿಗೆ ಕಾಯಿ ಹೊಡೆದು ಪೂಜೆಯನ್ನು ಸಲ್ಲಿಸಿ ಮನಸ್ಸಲ್ಲಿರುವಂತಹ ಕೋರಿಕೆಯನ್ನು ಬೇಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡೆ. ನೀವು ಕೂಡ ನಿಮ್ಮ ಮನಸ್ಸಲ್ಲಿ ಏನಾದರೂ ಪ್ರಾರ್ಥನೆ ಇದ್ದರೆ ಕೇಳ್ಕೊಳ್ಳಿ, ನೆರವೇರುತ್ತೆ ಅಂತ ಹೇಳ್ತಾ ನಾನು ನಿಮಗೆ ಒಂದು ಭರವಸೆಯನ್ನು ನೀಡ್ತೀನಿ.
ಅಕ್ಷತೆ ಹಿಡ್ಕೊಂಡು ಮೂರು ಸುತ್ತು ತಿರುಗಿ ಏನೇನು ಸಂಕಲ್ಪ ಇದೆ ಮಾಡ್ಕೊಂಡು ಹಾಕ್ರಿ ಅಕ್ಷತೆನ.
ಸ್ನೇಹಿತರೆ, ಇವಾಗಿಂದ ಶುರುವಾಗತ್ತೆ ನೋಡಿ. ಇದು ದೇವಿಯ ಬ್ಯಾಕ್ ಸೈಡ್, ಅಂದರೆ ಹಿಂದ್ಗಡೆ ನಾನಿವಾಗ ಹೋಗ್ತಾ ಇದ್ದೀನಲ್ವಾ ನೋಡಿ, ನಾನು ಕರೆಕ್ಟಾಗಿ ನಿಮ್ಗೆ ಇವಾಗ ಹೇಳ್ತಾ ಹೋಗ್ತೀನಿ. ನೀರು ಹರಿದು ಹೋಗ್ತಾ ಇದೆ, ಸರಿನಾ? ಬಲಗಡೆ ನೀರು ಹರಿದು ಹೋಗ್ತಾ ಇದೆ. ಇವಾಗ ನಾನಿವಾಗ ಕ್ಯಾಮ್ರಾ ಹಿಡಿದು ತೋರಿಸ್ತಾ ಇದ್ದೀನಲ್ಲ, ಆ ಕಡೆಯಿಂದ ನಾವು ಬಂದಿದ್ದು. ಆ ಕಡೆಯಿಂದ ನೀರು ಬಂದು ಬಂದು ಹೀಗೆ ಹರಿದು ಈ ಕಡೆ ಹೋಗತ್ತೆ. ಬನ್ನಿ, ನಾನು ನಿಮ್ಗೆ ಇವಾಗ ಕರೆಕ್ಟಾಗಿ ಹೇಳ್ತೀನಿ ಏನು ಅಂತ, ದೇವರು ಎಲ್ಲಿತ್ತು ಮೊದಲು ಅನ್ನೋದನ್ನು. ನಾನಿವಾಗ ನಿಂತಿದ್ದೀನಲ್ವಾ, ಇಲ್ಲಿ ನೀರಿದೆಯಲ್ವಾ, ಎಡ್ಜು, ಈ ಕಲ್ಲಿನ ಎಡ್ಜು ಬ್ಯಾಕ್ ಸೈಡೇ ನೀರು ಅಂದರೆ ಇವಾಗ ಹರಿದು ಹೋಗ್ತಾ ಇದೆಯಲ್ವಾ, ಇದು ಒಳಗಡೆನೆ. ಇವಾಗ ನಾನು ಕ್ಯಾಮ್ರಾ ಹಿಡಿದು ಮೊಬೈಲ್ ಹಿಡಿದು ತೋರಿಸ್ತಾ ಇದ್ದೀನಲ್ವಾ, ಅದ್ರ ಒಳಗಡೆನೆ ಗುಹೆ ಇರೋದು. ಆದರೆ ಇವಾಗ ನೀರು ಅಲ್ಲಿ ಪೂರ್ತಿ ನಿಂತಿರುವ ಕಾರಣ ನಮಗೆ ಗುಹೆ ಅಥವಾ ಏನೂ ಕಾಣಿಸ್ತಾ ಇಲ್ಲ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ದೇವ್ರು ಇದೆಯಲ್ವಾ, ಇದು ದೇವರು. ದೇವರು ಈ ಕಡೆ ಕ್ಯಾಮ್ರಾ ಹಿಂಗೆ ತಿರುಗಿಸ್ತಿದಂಗೆ ಇಲ್ಲೇ ಇರುವಂಥದ್ದು.
ಆ ಗುಹೆ ಇರುವಂಥದ್ದು ಇಲ್ಲೇ. ಆದರೆ ನೀರು ಇರೋದ್ರಿಂದ ಕಾಣಿಸ್ತಾ ಇಲ್ಲ ನಮಗೆ ಅಷ್ಟೇ. ಇವಾಗ ನೈವೇದ್ಯವನ್ನು ಏನು ಹಾಕ್ತಾರೋ ಇವರು ಪೂಜೆ ಮಾಡಿ, ಅದು ಈ ಒಳಗಡೆನೆ ಹೋಗುತ್ತೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಇವಾಗ ಹಾಕ್ತಾ ಇದ್ದಾರೆ ನೋಡಿ, ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿ ನೋಡಿ. ಇವಾಗ ಇಲ್ಲಿ ನೈವೇದ್ಯನ ಅಂದರೆ ಈ ಬಾಳೆ ಎಲೆಯನ್ನು ಇಟ್ಟು ನೀರಿನೊಳಗೆ ಬತ್ತಾರೆ. ಅದು ಆ ಕಡೆ ಹೋಗಲ್ಲ, ನೀರು ಯಾವ ಕಡೆ ಹರಿದು ಹೋಗುತ್ತೋ ಆ ಕಡೆ ಮುಖಕ್ಕೆ ಹೋಗದೆ ಅಪೋಸಿಟ್ ಮುಖಕ್ಕೆ ಹೋಗುತ್ತೆ. ನೀವು ನೋಡಿ ಬೇಕಾದರೆ ಕಾಣುತ್ತೆ. ಇವಾಗ ಇಲ್ಲಿ ನೋಡಿ, ಇದು ಬಾಳೆಲೆ ಇದೆಯಲ್ವಾ, ಇದು ಏನಿದೆ ಬಾಳೆಲೆ ಆಗಿರ್ಬೋದು, ಇಲ್ಲಿ ಅರಿಶಿನ ಮತ್ತು ಕುಂಕುಮದ ಅದು ಇದಿರ್ಬೋದು, ಆಮೇಲೆ ಇಲ್ಲಿ ಹೂಗಳು ಅವೆಲ್ಲ ನೀವು ನೋಡ್ತಾ ಇರಿ, ಒಂದೊಂದನ್ನೇ ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಈಗ ನೋಡಿ ಇವಾಗ ಇದು ಹೋಗುತ್ತೆ. ಹಾಂ ನೋಡಿ, ಇದು ಒಳಗೋಯ್ತು, ಆ ಅರಿಶಿನದ್ದು ಒಳಗೋಯ್ತು, ಬಾಳೆ ಎಲೆ ಕೂಡ ಒಂದು ಒಳಗೋಯ್ತು ಅಲ್ಲಿ ನೋಡಿ. ಈ ಥರ ಅಂದರೆ ಒಳಗೆ ಹೋಗುತ್ತೆ, ಆ ಕಡೆ ಈ ಕಡೆ ಆ ಗುಹೆ ಇದೆಯಲ್ಲ ಆ ಕಡೆ ಸೈಡೇ ಹೋಗುತ್ತೆ. ಹಾಗಾಗಿ ದೇವರಿದೆ ಅಂತ ಹೇಳಿ ಎಷ್ಟೋ ಜನ ನಂಬಲ್ಲ, ನಂಬಲೇಬೇಕಾಗತ್ತೆ. ನಾನಂತೂ ನಂಬ್ತೀನಿ, ನೀವು ನಂಬ್ತಿರಲ್ಲೋ ನನಗೆ ಗೊತ್ತಿಲ್ಲ, ಆದರೆ ನಾನು ನಂಬ್ತೀನಿ. ಆ ಎಲೆ ಕೂಡ ಇವಾಗ ಒಳಗೆ ಹೋಗುತ್ತೆ, ಅದಕ್ಕೋಸ್ಕರ. ಮತ್ತು ಇವಾಗ ಊಟಕ್ಕೆ ನಾವು ಏನು ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ಇದನ್ನು ನೆಲಬುತ್ತಿ ಅಂತ ಹೇಳಿ ಕರೀತಾರೆ. ನೆಲದಲ್ಲಿ ಈ ಥರ ಬುತ್ತಿಯನ್ನು ಹಾಕ್ತಾರೆ, ಎಲ್ರಿಗೂ ಒಂದೊಂದು ಬುತ್ತಿಯನ್ನು, ಅದನ್ನು ನಾವು ತಿನ್ಬೇಕಾಗಿರತ್ತೆ ಪ್ರತಿಯೊಬ್ಬರು. ನಾನು ಕೂಡ ತಿಂದೆ, ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಬಂದಂಥ ಪ್ರತಿಯೊಬ್ಬರು ಕೂಡ ಇಲ್ಲಿ ನೆಲಬುತ್ತಿಯನ್ನು ತಿನ್ನಬೇಕು. ಇದು ಒಂದು ಸಂಪ್ರದಾಯ ಮತ್ತು ವಾಡಿಕೆ. ಹಿಂದಿನಿಂದ ನಮ್ಮ ಜನರು ಏನು ನಡ್ಸ್ಕೊ ಬಂದಿದ್ದಾರೆ ಅದನ್ನು ನಾವು ಉಳಿಸ್ಕೊಂಡು ಹೋಗೋವಂಥದ್ದು ನಮ್ಮ ಕರ್ತವ್ಯ. ಯಾಕಂದರೆ ನಮ್ಮ ಮಕ್ಕಳು ಅವ್ರ ಅವ್ರ ಮಕ್ಕಳಿಗೆ ಈ ಥರ ನಮ್ಮ ಸಂಪ್ರದಾಯ ಬೆಳಿಬೇಕು ಅಲ್ವಾ. ನಮ್ಮ ಭಾರತ ಅಂದರೆ ಮೊದಲೇ ಸಂಪ್ರದಾಯದ ಕಳಶ, ಸಂಸ್ಕೃತಿ, ಸಂಪ್ರದಾಯ ಮತ್ತು ಭಕ್ತಿ ಇದೆಲ್ಲದಕ್ಕೂ ಎತ್ತಿದ ಕೈ. ಅದಕ್ಕೋಸ್ಕರ ನೆಲಬುತ್ತಿಯನ್ನು ಹಾಕಿದ್ದಾರೆ ನೋಡಿ. ಇವ್ರು ತಿಂತಾರೆ, ನಾನು ನಿಮ್ಗೆ ತೋರಿಸ್ತೀನಿ. ನಮ್ಮ ಮಾವ ಮತ್ತು ನಮ್ಮ ಅಣ್ಣ ತಿಂತಾಯಿದ್ದಾರೆ. ಇವಾಗ ನಾನು ಕೂಡ ತಿನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ತಿಂತಾಯಿದ್ದೀನಿ ನೋಡಿ, ನಾನು ತಿಂತಾಯಿದ್ದೀನಿ. ಇದು ನೆಲಬುತ್ತಿ. ಆಮೇಲೆ ಇದರ ನೆಲಬುತ್ತಿ ಮುಗಿದ ನಂತರ ಏನಂತಂದರೆ ಊಟ ಹಾಕ್ತಾರೆ, ಬಾಳೆ ಎಲೆ ಹಾಕಿ ನೀಟಾಗಿ ಊಟ ಹಾಕ್ತಾರೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇನ್ನೇನು ವಿಡಿಯೋ ಮುಗಿಯುವ ಹಂತಕ್ಕೆ ಬಂದಿದೆ, ಇದಿಷ್ಟು ನೋಡಿ. ಇದು ಬಾಳೆ ಎಲೆ ಇವಾಗ ಊಟ ಹಾಕಿದ್ದಾರೆ, ಎಲ್ಲರೂ ಊಟಕ್ಕೆ ಕೂತಿದ್ದಾರೆ, ನಾನು ಕೂಡ ಊಟ ಮಾಡ್ತಾಯಿದ್ದೀನಿ, ಎಲ್ಲರೂ ಕೂತಿದ್ದಾರೆ ನೋಡಿ. ಈ ಥರ ಊಟವನ್ನು ಮಾಡಿ ಪೂಜೆ ಅಂದರೆ ಫಸ್ಟು ಬಂದು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಊಟ ಮಾಡುವಂಥದ್ದು ಇಲ್ಲಿಯ ವಾಡಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.